ಮೈಸೂರಿಗೂ ಸಹ ಅವರು ಯಾವತ್ತೂ ಒಂದು ಪ್ರೀತಿ ಮತ್ತು ಒಂದು ಇವತ್ತಿಗೆ ಭಾಳ ಒಂದು ಕಾಳಜಿ ಇಟ್ಕೊಂಡು ಮೈಸೂರು ಮತ್ತು ಕೊಡಗು ಕ್ಷೇತ್ರಕ್ಕೆ ಭಾಳಷ್ಟು ಕೆಲಸವನ್ನು ನೀಡಿದ್ದಾರೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ನಮ್ಮ ಮೈಸೂರು ಬೆಂಗಳೂರು ಹೆದ್ದಾರಿ. ಆ ಮೈಸೂರು ಬೆಂಗಳೂರು ಹೆದ್ದಾರಿ ನಮಗೆ ಏನು ಟೈಮಿಂಗ್ ಇದೆ ಮತ್ತು ಮೈಸೂರು ಬೆಂಗಳೂರಿಗೆ ನಾವು ಟ್ರಾವೆಲರ್ಸ್ ಏನಿದ್ದೀವಿ, ಪ್ರಯಾಣಕ್ಕೆ ನಾವು ಯಾರ್ಯಾರು ಹೋಗ್ತಾ ಇರ್ತೀವಿ, ಅದಕ್ಕೆ ನಮಗೆ ಭಾಳ ಅನುಕೂಲ ಆಗಿದೆ ಈ ಎರಡು ನಗರದನ್ನು ಕೂಡ ಸಂಪರ್ಕ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ಅದು ಪ್ರಧಾನಮಂತ್ರಿ ಅವರ ಏನು ಭಾರತ್ಮಾಲಾ ಯೋಜನಾ ಹಾಗೂ ಇವರು ನಮ್ಮ NHAI highway ಸಚಿವರಾದ ಶ್ರೀ ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಈ ಒಳ್ಳೆಯ ಅಭಿವೃದ್ಧಿಯನ್ನು ಆಗಿದೆ. ಅದೇ ಒಂದು ಉತ್ತಮವಾದ ವ್ಯವಸ್ಥೆ, ಉತ್ತಮವಾದ ಒಂದು ಮೂಲಸೌಕರ್ಯ ಇನ್ನೂ ಉತ್ತಮಗೊಳಿಸಬೇಕಾಗಿರುವಂಥ ದೃಷ್ಟಿಯಲ್ಲಿ ನಾವು ಜುಲೈ ತಿಂಗಳಲ್ಲಿ ಹೈವೇ ಮಿನಿಸ್ಟರನ್ನು ಭೇಟಿಯಾಗಿ ಇಂಥ ಒಂದು ಕೆಲವು ನವೀಕರಣ ಆಗಬೇಕಾಗಿರುವಂಥದ್ದು ನಾವು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ, ಅಂದರೆ ಈ ಒಂದು ಕ್ಷೇತ್ರದ ಮತದಾರರ ಕ್ಷೇತ್ರದ ಒಂದು ಸಮಸ್ತ ಜನರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ. ಅದರಲ್ಲಿ ಪ್ರಮುಖವಾಗಿ ಈ ಹೈವೇಯನ್ನು ಬೇಕಾಗಿರುವಂಥದ್ದು ಈ ಮಣಿಪಾಲು ಏನು ಸರ್ಕಲ್ ಇದೆ, ಈಗ ಅಧಿಕೃತವಾಗಿ ಕೆಂಪೇಗೌಡ ವೃತ್ತ ಅಂತ ಕರೆಯಲಾಗುತ್ತೆ, ಅಲ್ಲಿ ಒಂದು ಫ್ಲೈಓವರ್ ಜಂಕ್ಷನ್ ಬೇಕಾಗಿದೆ ಅಂತ ನಾವು ಸಹ ನಿಮ್ಮೆಲ್ಲರ ಪರವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ವಿ. ಅದನ್ನು ಅವರು ಸ್ವೀಕರಿಸಿ ಅವ್ರು ಹೇಳಿದ್ರು ತಕ್ಷಣಕ್ಕೇನೆ ಆದಷ್ಟು ಶೀಘ್ರದಲ್ಲಿ ಇದಕ್ಕೆ ಮುಂದುವರಿತೀವಿ ಅಂತ. ಈಗಾಗಲೇ ಅವರು ಕೂಡ ಅವರ ಒಂದು ಅನುಮತಿಯೊಂದಿಗೆ ಅದಕ್ಕೂ ಕೂಡ ಟೆಂಡರನ್ನು ಕರೆಯಲಾಗಿದೆ. ಸೊ ಈ ಎಲ್ಲ ಕೆಲಸ ಕೂಡ ಶುರು ಆಗುತ್ತೆ. ಅದು ಒಂದೇ ಅಲ್ಲ, ಈ ಮಣಿಪಾಲು ಫ್ಲೈಓವರು ಚುನಾವಣೆ ಸಮಯದಲ್ಲೇ ಜನರು ವ್ಯಕ್ತಪಡಿಸಿದರು, ಇದು ಭಾಳ ಇಲ್ಲಿ ಅನನುಕೂಲ ಆಗ್ತಾಯಿದೆ, ಟ್ರಾಫಿಕ್ ಎಲ್ಲ ಬಂದು ಇಲ್ಲಿ ಸೇರಿದ ತಕ್ಷಣ ಬೆಂಗಳೂರಿಂದ ಮೈಸೂರಿಗೆ ಬೇಗ ಬರ್ತೀವಿ ಅಥವಾ ಮೈಸೂರಿಗೆ ಹೊರಡೋ ಸಮಯ ಅಂದರೆ ಬಾರ್ಡರ್ವರೆಗೂ ಹೋಗ್ತೀವಿ, ಆದರೆ ನಮ್ಮ ಮೈಸೂರು ಆಚೆ ಹೋಗೋಕ್ಕೆ ಅಲ್ಲಿ ತಡ ಆಗ್ತಾಯಿದೆ ಈ ಒಂದು ಸರ್ಕಲಲ್ಲಿ ಆವಾಗಲೇ ಅವರು ವ್ಯಕ್ತಪಡಿಸಿದರು. ಸೊ ಚುನಾವಣೆ ಸಮಯದಲ್ಲಿ ಮತ್ತು ಚುನಾವಣೆ ಆಗಿದ ನಂತರನೂ ಕೂಡ ಸೊ ಈ ಒಂದು ಜನರಿಗೆ ಅನುಕೂಲ ಆಗೋಂಗ್ಲೆ ಈ ಒಂದು ಫ್ಲೈಓವರನ್ನು ಕೂಡ ನಿರ್ಮಾಣ ಆಗುವಂಥದ್ದು ಕೆಲಸ ಆಗ್ತಾ ಇದೆ. ಅದಕ್ಕೆ ಬಿಡ್ ಓಪನ್ ಆಗಿದೆ.